ತಲೆ ಹತ್ತಿರ ತಾಮ್ರದ ಚೆಂಬು ಪಳ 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 ಪಳ. ದಿಂಬನೊತ್ತಿ ದಿಂಬನೊತ್ತಿ ಕೊಲೆ, ಕಂದನಿಂದ ತಂದೆಯ ಕೊಲೆ, ಅದು ವಿಶೇಷ. ಆ ಓ ಅಪ್ಪ. ನಂತರ ಸುಪಾರಿ ಕೊಟ್ಟ ವ್ಯಕ್ತಿ ರಸ್ತೆಯಲ್ಲಿ ಸಿಕ್ಕ. ಇಪ್ಪತ್ತು ಸಾವಿರ ಕೊಟ್ಟ. ಯಾಕೆ ಅಂತ ಕೇಳಿ. ಕ್ರಿಯೆಗೆ ಪ್ರತಿಕ್ರಿಯೆ ಬೇಕು. ಯಾಕೆ ಅಂತ ಕೇ ಬೇಡ. ತಿಥಿ ಮಾಡಲು ಈ ಕೈಯಲ್ಲೇ ಕಾಸು ತಗೊಂಡೆ, ಈ ಕೈಯಲ್ಲೇ ಕೊಲೆ ಮಾಡಿದೆ, ಈ ಕೈಯಲ್ಲೇ ಚಿತೆಗೆ ಬೆಂಕಿ ಇಟ್ಟೆ, ಈ ಕೈಯಿಂದಲೇ ಭೂರಿ ಭೋಜನ ಹನ್ನೊಂದನೇ ದಿನಕ್ಕೆ ಎಲ್ಲ ಬಲಗೈಯಲ್ಲೇ. ಹನ್ನೆರಡನೇ ದಿನ ನನ್ನ ಅಮ್ಮ, ಹೆತ್ತ ತಾಯಿ, ಮಾತೃಶ್ರೀ ಸುಪಾರಿ ಕೊಟ್ಟವನ ಜೊತೆ ನಾಪತ್ತೆ, ಗಾಯಬ್. ಅಬೇ, ಯಾಕೆ? ಅಮ್ಮ ಒಳ್ಳೆಯವಳು, ಅವಳ ಸೌಂದರ್ಯ ಕೆಟ್ಟದ್ದು. ಎಲ್ಲ ಒಂಥರ ಅದು ಅಥವಾ ಇದು. ಯಾಕೆ?